ಬಸವಣ್ಣ ಅವರು ಕೇವಲ ಒಂದು ವರ್ಗದ ಮಠಕ್ಕೆ ಸೀಮಿತರಾದವರಲ್ಲ, ಅವರು ಎಲ್ಲ ಮಠಗಳ ಸ್ವತ್ತಾಗಿದ್ದಾರೆ ಎಂದು ಶ್ರೀ ಶೈಲ ಪೀಠದ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯರು ಹೇಳಿದರು. ಬಸವನ ಬಾಗೇವಾಡಿ ತಾಲೂಕಿನ ಕಣಕಾಲ ಗ್ರಾಮದ ಮಡಿವಾಳೇಶ್ವರ ಮಠದ ಆವರಣದಲ್ಲಿ ನಡೆದ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಧರ್ಮಸಭೆಯ ಸಾನ್ನಿಧ್ಯ ವಹಿಸಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ವೀರಶೈವ ಲಿಂಗಾಯತ ಧರ್ಮ ಪಸರಿಸಿದರು. ಜಾತಿ ಮತ ಪಂಥವೆಂದು ಕಚ್ಚಾಡದೆ ಸಮಾಜವನ್ನ ಸುಧಾರಿಸಿರಿ ಎಂದು ಬಸವಾದಿ ಶರಣರು ಹೇಳಿದರು. ಆದರೂ ಈಗ ಜಾತಿ ಉಪಜಾತಿ ಒಳ ಪಂಗಡವೆಂದೆಲ್ಲ ಹೇಳಿ ಸಮಾಜದಲ್ಲಿ ದೊಡ್ಡ ಕಂದಕವನ್ನೇ ಸೃಷ್ಟಿಸಲು ಹೊರಟಿದ್ದಾರೆ. ಲಿಂಗ ಧರಿಸಿದವರೆಲ್ಲರೂ ಲಿಂಗಾಯತರೇ ಎಂಬುದನ್ನು ಶರಣರು ಹೇಳಿದರು. ಸ್ವಾಮೀಜಿಗಳಿಂದ ರಾಜಕಾರಣಿಗಳಿಂದ ಧರ್ಮಸಭೆ ಹಾಗೂ ಇಂಥ ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು. ಧರ್ಮ ಜಾಗೃತಿ ಹಾಗೂ ಸಮಾಜ ವಿಭಾಗವಾಗುವ ಕೆಲಸ ಆಗಬಾರದು ಎಂದರು. ಶಾಸಕ ರಾಜುಗೌಡ ಪಾಟೀಲ್ ಅವರು ಮಾತನಾಡಿ, ಮಠಗಳ ಗುರುಗಳ ಕೃಪೆ ನಿರಂತರವಾಗಿ ಪಡೆಯಬೇಕು. ಹಿಂದೂಗಳಿಗೆ ಪವಿತ್ರವಾಗಿರುವ ಶ್ರಾವಣ ಮಾಸವನ್ನ ಭಕ್ತಿಯಿಂದ ಆಚರಿಸಬೇಕು ಎಂದರು. ಬಸವನ ಬಾಗೇವಾಡಿಯ ಸ್ವಾಮೀಜಿ ಶಿವಪ್ರಕಾಶ ಶಿವಾಚಾರ್ಯರು, ದೇವರ ಹಿಪ್ಪರಗಿಯ ವೀರ ಗಂಗಾಧರ ಶಿವಾಚಾರ್ಯರು.
ಆ ನಂತರ ಹದಿನೆಂಟು ಪುರಾಣಗಳನ್ನು ವೇದವ್ಯಾಸರು ಬರೆದರು. ಹದಿನೆಂಟು ಪುರಾಣಗಳಲ್ಲಿ ಬಹಳ ದೊಡ್ಡ ಪುರಾಣ ಅಂದ್ರೆ ಪದ್ಮ ಪುರಾಣ, ಐವತ್ತೈದು ಸಾವಿರ ಶ್ಲೋಕಗಳದಾವ ಅದರೊಳಗೆ. ಜಗತ್ತಿನ ಎಲ್ಲಕ್ಕಿಂತಲೂ ದೊಡ್ಡ ಕಾವ್ಯ ಅಂದ್ರೆ ಮಹಾಭಾರತ, ಒಂದು ಲಕ್ಷ ಶ್ಲೋಕಗಳನ್ನು ಒಳಗೊಂಡಿರುವಂತ ಕಾವ್ಯ ಅದು. ಐವತ್ತೈದು ಸಾವಿರ ಶ್ಲೋಕಗಳನ್ನು ಒಳಗೊಂಡಿರುವಂತಹದ್ದು ಪದ್ಮ ಪುರಾಣ. ಇನ್ನ ಹದಿನೆಂಟು ಪುರಾಣಗಳಲ್ಲಿ ಬಹಳ ಸಣ್ಣದು ಅಂದ್ರೆ ಕೂರ್ಮ ಪುರಾಣ, ಹದಿನೇಳು ಸಾವಿರ ಶ್ಲೋಕಗಳದಾವ ಅದರೊಳಗೆ, ಹದಿನೇಳು ಸಾವಿರ ಶ್ಲೋಕಗಳು. ಹಿಂಗ ಹೇಳ್ತಾ ಹೋದ್ರೆ ಪುರಾಣದ್ದೇ ಒಂದು ದೊಡ್ಡ ಪುರಾಣ ಆಗ್ತದೆ. ಆ ಎಲ್ಲ ಪುರಾಣಗಳಲ್ಲಿ ಬಹುತೇಕ ಬಹುತೇಕ ಹನ್ನೆರಡನೇ ಶತಮಾನದ ತನಕ ರಚನೆಗೊಂಡಿರುವಂತ ಕಾವ್ಯಗಳು, ರಚನೆಗೊಂಡಿರುವಂತ ಪುರಾಣಗಳು ಏನನ್ನು ಅವಲಂಬಿಸಿಕೊಂಡಿದ್ದು ಅಂತ ಕೇಳಿದ್ರ ರಾಮಾಯಣದ ಮತ್ತು ಮಹಾಭಾರತದ ಭಾಗಗಳನ್ನ ಆಧಾರವಾಗಿಟ್ಕೊಂಡೇನೆ ರಚನೆ ಆಗ್ತಾ ಬಂದಿರುವಂಥವುಗಳು. ಆದ್ರೆ ಹನ್ನೆರಡನೇ
ಕೋವಿಡ್ ಬಂದಾಗ ನಮ್ಮ ದೇಶ ಎಂತ ಮುಂದುವರೆದ ರಾಷ್ಟ್ರಗಳು ಜೆ ಸಿ ಬಿಲೆ ಹೆಣ ಹಡ್ಡಿ ಜೆ ಸಿ ಬಿಲೆ ಮುಚ್ಚಿದ್ರಲ್ಲಿ. ಆದ್ರ ನಮ್ಮ ದೇಶಕ್ಕೆ ಆ ಪರಿಸ್ಥಿತಿ ಬರಲಿಲ್ಲ. ಯಾಕಂದ್ರೆ ಇದು ಪುಣ್ಯ ಭೂಮಿ, ಇಲ್ಲೆಲ್ಲ ಸಂತರು ಮಾತರು ನಮ್ಮ ಜಗದ್ಗುರು ಇಂಥವ್ರ ಆಶೀರ್ವಾದ ಕೃಪೆಯಿಂದ ನಮ್ಮ ಭೂಮಿ ಪುಣ್ಯ ಭೂಮಿ ಐತೆ ಅಂತೇಳಿ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಪಂಚಪೀಠಗಳು ಪಂಚಪೀಠಗಳಂದ್ರೆ ಈ ನಮ್ಮ ದೇಶವನ್ನ ರಕ್ಷಣೆ ಮಾಡುವಂಥದ್ದು, ನಮಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಕೊಡುವಂಥದ್ದು. ಅಂತ ಪೂಜ್ಯರ ಅಡ್ಡ ಪಲ್ಲಕ್ಕಿ ಉತ್ಸವ ನೀವು ಇವತ್ತು ಊರಾಗ ಮಾಡಿ, ನಿಮ್ಗೆ ಗೊತ್ತಿರ್ಲಿ, ಬರುವಂತ ದಿನಮಾನದಾಗ ಆ ಅಡ್ಡ ಪಲ್ಲಕ್ಕಿ ಮಹೋತ್ಸವದ ಏನು ಪ್ರಭಾವ ಐತಿ, ಅದ್ರದ್ದು ಏನು ನಮಗೆ ಉಪಯೋಗ ಐತಿ ಅನ್ನುವಂಥದ್ದು ಮುಂದಿನ ವರ್ಷದೊಳಗೆ ನಮ್ಗೆ ತಿಳಿತೈತೆ ಅನ್ನೋಂಥ ಮಾತನ್ನ ಬಹಳ ಅಭಿಮಾನದಿಂದ.
ಕರಿಭಂಟನಾಳದ ಶಿವಕುಮಾರ ಸ್ವಾಮೀಜಿಯವರು ಮಾತನಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶರಣಮ್ಮ ಕುಂಬಾರ, ಉಪಾಧ್ಯಕ್ಷ ಸಂಗಪ್ಪ ಸಜ್ಜನ್, ಶಂಕರಗೌಡ ಬಿರಾದರ್, ರಾಜಶೇಖರ ಹುಲ್ಲೂರ, ಜಿಕೆ ದಿನ್ನಿ, ಸಂಗಮೇಶ್ ಹಳ್ಳೂರ, ಶಿವಾನಂದ ಹುಲ್ಲೂರ, ಕಾಶಿನಾಥ ಸಜ್ಜನ್, ಶಿವಪ್ಪ ದಿನ್ನಿ, ಊರಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.